ನೋಡಿ ಫ್ರೆಂಡ್ಸ್, ಈಗ ನಮ್ಮ ಬಸ್ ಕೂಡ ಹೋಗಲು ಸ್ಟಾರ್ಟ್ ಆಗಿದೆ. ಇಲ್ಲಿ ನೋಡಿ, ತಿರುಪತಿ ಹಾನಗಲ್ ಬಸ್ ತಿರುಪತಿಗೆ ಸಾರಿ ಹಾನಗಲ್ಗೆ ಹೋಗುತ್ತಿದೆ. ಇದು ಚಿತ್ತೂರು, ಬೆಂಗಳೂರು, ಆಮೇಲೆ ಮತ್ತೊಂದು ಊರಿನ ಹೆಸರು ಕಾಣ್ತಾ ಇಲ್ಲ, ಹಾವೇರಿ. ಈಗ ಇದು ಹಾವೇರಿ ಮಾರ್ಗದಿಂದ ಹಾನಗಲ್ಗೆ ಹೋಗುತ್ತೆ. ವಾಯುವ್ಯ ಕರ್ನಾಟಕ ಸಾರಿಗೆಯ ಸಾರಿಗೆ ಬಸ್ಸು. ನಾನು ದೀಪಾವಳಿ ಮತ್ತು ಕೆಲವೊಂದು ಹಬ್ಬದ ಸಮಯದಲ್ಲಿ ನನ್ನ ನನ್ನ ಒಬ್ಬ ಫೇವ್ರೇಟ್ ಯೂಟ್ಯೂಬರ್ನ ಚಾನೆಲ್ ಚಾನೆಲ್ನಲ್ಲಿ ಮೆಜೆಸ್ಟಿಕ್ನ ದೃಶ್ಯವನ್ನು ನೋಡಿ ನೋಡಿ ದಂಗಾಗಿದೆ. ಬಟ್ ಒಂದ್ಸಲಿ ನಾವು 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 ಕೂಡ ಹಬ್ಬಕ್ಕೆ ಬಂದು ಬ್ಲಾಗ್ ಮಾಡಬೇಕು ಅಂತ ಅನಿಸುತ್ತೆ. ಬ್ಲಾಗ್ ಮಾಡುವೆ ಅಂತ ನಾನು ವಿಶ್ವಾಸ ಇದೆ ಗೈಸ್. ನೋಡಿ, ನಮ್ಮ ಸಾರಿಗೆ ಬಸ್ಸು ಹೋಗ್ತಾ ಇದೆ ಮೆಜೆಸ್ಟಿಕ್ನಿಂದ ಹುಬ್ಳಿ ಕಡೆಗೆ. ನೋಡಿ, ಇದು ಕಲ್ಯಾಣ ಕರ್ನಾಟಕ ಸಾರಿಗೆ ಬಸ್ಸು ಹೋಗ್ತಾ ಇದೆ. ಯಾವೂರಿಗೆ ಅಂತ ಗೊತ್ತಿಲ್ಲ ಫ್ರೆಂಡ್ಸ್. ಮೋಸ್ಟ್ಲಿ ರಾಯಚೂರಿಗೆ, ರಾಯಚೂರು, ಗುಲ್ಬರ್ಗ, ಕೊಪ್ಪಳ ಅಲ್ಲೇ ಇದ್ದಿರ್ಬೋದು. ಇನ್ನೂ ಸಾಕಷ್ಟು ಪ್ರಯಾಣಿಕರು ಮೆಜೆಸ್ಟಿಕ್ ಹತ್ತಿರ ಬರ್ತಾ ಇದ್ದಾರೆ. ನೋಡಿ, ಒಂದು ಅಶ್ವಮೇಧ ಬಸ್ ಕೂಡ ಹೋಗ್ತಾ ಇದೆ. ಅದು ಅದು ಎಲ್ಲಿಗೆ ಅಂತ ಗೊತ್ತಿಲ್ಲ. ಅದರಲ್ಲಿ ಪ್ರಯಾಣಿಕರು ಇಲ್ಲ ಗೈಸ್. ನೋಡಿ, ನಾ ಇದು ನಮ್ಮ ಟರ್ಮಿನಲ್ದಿಂದ ಬಸ್ ಬರೋದು. ನೋಡಿ, ಇದು ಚಿತ್ರದುರ್ಗ ದಾವಣಗೆರೆಯ ಬಸ್ಸು ಅಶ್ವಮೇಧ. ದಾವಣಗೆರೆ ಅಷ್ಟೇ ಹೋಗುತ್ತೆ ಬಸ್ ಇದು.
ಇದು ಬೇರೆ ಟರ್ಮಿನಲ್ ಗೈಸ್. ಇದರ ಬಗ್ಗೆ ನೆಕ್ಸ್ಟ್ ಟೈಮ್ ಬಂದು ತಿಳ್ಕೊತೀನಿ. ನಿಮ್ಮ Mahesh travel traveler ನ ಸಪೋರ್ಟ್ ಮಾಡಿ, ಬೆಳೆಸಿ ಅಂತ ನಿಮ್ಮಲ್ಲಿ ಕೇಳುತ್ತೇನೆ. ಇಲ್ಲಿ ಬೆಂಗಳೂರು ತುಮಕೂರು ಬಸ್ ಕೂಡ ಇದೆ guys. Kempegowda bus station board board ನೋಡಿದ್ರೆ ತುಂಬ ಇದಾಗುತ್ತೆ. ಮೋಸ್ಟ್ಲಿ ಮೊಬೈಲಲ್ಲಿ ಸರಿ ಕಾಣ್ತಿಲ್ಲ ಗೈಸ್. ನಿಮಗೆ ಬ್ಲರ್ ಬ್ಲರ್ ಕಾಣುತ್ತಿರಬಹುದು. ನನಗೆ ಬಸ್ಸಿನ ಮುಂದ್ಗಡೆ ಸೀಟ್ ಸಿಗಲಿಲ್ಲ ಫ್ರೆಂಡ್. ಅಲ್ಲಿ ಕುಂತು ವಿಡಿಯೋ ಮಾಡೋಣ ಅಂದರೆ.